ಅಷ್ಟು ಮಾತ್ರ ಬುದ್ಧಿ ಇಲ್ಲ ನಿಮ್ಗೆ.
ಸರಿ, ಆಯ್ತು ಆಯ್ತು. ಇವತ್ತಿನ ಔಟ್ಫಿಟ್ ನಂದು. ನನ್ನ ಟೇಬಲ್ ಮೇಲೆ ಯಾಕೆ ಇಡ್ತೀಯ ನೀನು?
ಈ ಟೇಬಲ್ಲು ಈ ಟೇಬಲ್ಲು ಎರಡು ನಂದೇ.
ನೋಡಿ ರೀ, ಇವತ್ತು ಏನು ಬ್ರೇಕ್ಫಾಸ್ಟ್ ತಿಂತೀರಾ ಹೇಳಿರಿ. ಸಣ್ಣ ಆಗ್ಬಿಟ್ಲು ನನ್ನ ಹೆಂಡ್ತಿ ಕಂಡ್ರು.
ಸೂರ್ಯ ನೀನು.
ಏ ಶುರು ಆಯಿತು.
ಸುಸ್ತಾಗ್ತಾ ಇದೆ. ನೆಕ್ಲೆಸ್ ವೇರ್ ಮಾಡಿದೆ.
ಹ್ಞೂ ಒಂದು ಜೊತೆಗೆ ಅಂದರೆ ಹತ್ತು ಲಕ್ಷ.
ಏನ್ ಬೇಕು? ಆರಾಮಾಗಿರಿ.
ನೀ ಏನು ಬೇಕು ಅಂತ ಕೇಳು.
Butter fruit
ಹೇ ಮೌಲ್ಯ, ತುಂಬ ಚೆನ್ನಾಗಿದೆ ಕಣೆ.
ಇದೆಯಾ? ಕೊಡ್ಸ್ರಿ.
ಇಲ್ಲ ಬಿಡು. ಏನು ಮಾಡ್ತಿದ್ದೆ ಚಿನ್ನು?
ಆಯ್ತು, ಶೂಟ್ ನಡಿ ಹೋಗೋಣ. ಆನ್ ಮಾಡಿ, ಅವ್ನು ನಮ್ದೇ ಕಾರ್ ಅಂತ ಗೊತ್ತು. ಅಲ್ಲಿ ಅಲ್ಲಿ ಅಲ್ಲಿ. Welcome back to Promo Vlog.
Welcome back to Promou Vlogs.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
Good morning ಬಾ.
Very good morning. Hey, very good morning, good morning. Darlings, ಇವಾಗ ಸಮಯ ಒಂಬತ್ತು ಗಂಟೆ, ಇನ್ನೊಂದು ಎರಡು ಮೂರು ನಿಮಿಷ ಇದೆ ಒಂಬತ್ತು ಗಂಟೆಗೆ ಅಂತ. ಅಯ್ಯೋ, ಇನ್ನೂ ರೆಡಿಯಾಗಿಲ್ಲ. ಅದನ್ನೇ ರಾತ್ರಿ ಮಲಗಿ ಮತ್ತೆ ಲೇಟು. ಪಾತ್ರೆಗಳಷ್ಟು ಬಿದ್ದಿದೆ ಇವತ್ತೆಲ್ಲ, ಕ್ಲೀನ್ ಮಾಡ್ಕೊಬೇಕು. ಆ್ಯಕ್ಚುಲಿ ಈಶಂಗೆ ನೀರು ಹಾಕ್ಬಿಟ್ಟು ನಾವು ಇವತ್ತಿನ ಡೇ ಶುರು ಮಾಡೋಣ. ಕರೆಕ್ಟಾಗಿ ಅಲ್ಲಿ ಹನ್ನೊಂದುವರೆಗೆ ಇರಬೇಕು. I mean ಹನ್ನೊಂದುವರೆಗೆ ಇರ್ತೀವಿ ಅಂತ ಹೇಳಿದ್ದೀವಿ. ಅವರು ಒಂದು ಗಂಟೆ ಅಷ್ಟರೊಳಗೆ ಶೂಟ್ ಮುಗಿಸ್ಬೇಕಂತೆ. ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ಒಂದು ಶೂಟ್ಗೆ ಹೋಗ್ತಾ ಇದ್ದೀವಿ. ತುಂಬ ದೂರ, ಇಲ್ಲಿಂದ ಒಂದೂವರೆ ಗಂಟೆ ಜರ್ನಿ ಹೋಗ್ತಾ ಇದ್ದೀವಿ ಈಗ. ಇನ್ನು ಹೋಗ್ತಾ ಹೋಗ್ತಾ ಮಾತಾಡ್ತೀನಿ. ಮೌಲ್ಯವರು ರೆಡಿ ಆಗ್ತಾಯಿದ್ದಾರೆ. ಸೊ ಮನೇಲಿ ನಾಯಿ ಇದ್ದರೆ ಮಕ್ಕಳಿದ್ರೆ ಎಷ್ಟು ನೀಟಾಗಿಟ್ರು ಮನೆ ಎಷ್ಟು ಗಲೀಜಾಗಿರುತ್ತೆ ಗೊತ್ತಾ? ಆದರೂ ನಾನು ಈ ಫ್ರಾಕ್ ಹಾಕಿ ಹಿಂಗೆ ಓಡಾಡ್ತಾ ಇದ್ದೀನಿ. ಈ ಜುಡಿಯೋದಲ್ಲೆಲ್ಲ ಬಟ್ಟೆ ತಗೊಂಡ್ಬಿಟ್ರೆ ಯಾವಾಗ ಮೇಲೆ ಎತ್ಕೊಂಡ್ಬಿಡುತ್ತೆ ನನಗೆ ಫ್ರಾಕ್ ಥರಲ್ವ. ಬಟ್ ಇನ್ನೇನು ಕಾಸು ಕೊಟ್ಟಿರ್ತೀವಲ್ಲ, ವೇಸ್ಟ್ ಮಾಡೋಕ್ಕಾಗಲ್ವಲ್ಲ. ಸ್ನಾನ ಮುಗಿಸಿ ಬರ್ತೀನಿ ಆಗಿದ್ರೆ ಬಾಯ್.
ಶೂಟ್ ಅಂದಿದ ತಕ್ಷಣ ಹಾಗೆ ಹೋಗೋದಕ್ಕಾಗಲ್ಲ, ನೀಟಾಗಿ ರೆಡಿಯಾಗಿ ಹ್ಞೂ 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 ಎಲ್ಲ ಮಾಡ್ಕೊಂಡು ಹೋಗಬೇಕು. ಸೊ ನನಗೆ ಈ ಟೈಮಲ್ಲಿ it is a very toughest job ready ಆಗೋದಂದರೆ. And ಇವಾ ಈ ಟೈಮಲ್ಲಿ ಅಂತಲ್ಲ, ಜನ್ರಲಿ ರೆಡಿ ಆಗೋದಂದರೆ ನನಗೆ ಕಷ್ಟ. Because ಯಾರು ಅಷ್ಟೆಲ್ಲ ಟೈಮ್ ಕೊಟ್ಬಿಟ್ಟು ರೆಡಿ ಆಗ್ತಾರಪ್ಪ ಅಂತ ಅನ್ಸುತ್ತೆ.
ಓಕೆ, ಕಂಟೆಂಟ್ ಏನಂತಂದರೆ, ಏನು ತಿನ್ ರೀ ಇವತ್ತು ಏನು ಬ್ರೇಕ್ಫಾಸ್ಟ್ ತಿಂತೀರ ಹೇಳಿರಿ ಅಂತೀಯ. ಹೋಟ್ಲಲ್ಲಿದ್ದು ಪಾಪ ಬೇರೆ ಏನಾದ್ರು ತಿಂತೀನಿ, ಇಲ್ಲ ಸಾ ಇಲ್ಲ ರೀ ಸಾಕು ಅಂತ. ಚೆನ್ನಾಗಿ ಚೆನ್ನಾಯ್ತು ಡಾರ್ಲಿಂಗ್ಸ್. ನನಗೆ ಯಾವಾಗಲೂ ಸ್ನಾನ ಮಾಡೋದಕ್ಕಾದ್ರೆ ಓಡೋದು ತಲೆ.
ಬಾತ್ರೂಮಲ್ಲೇ
ಇವತ್ತಿನ ಔಟ್ಫಿಟ್ ನಂದು ಹೇಗಿದೆ? ಸೊ ಇದೊಂದು ಜ್ಯುವೆಲರಿ ಶೂಟ್ಗೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಒಂಚೂರು ಡೀಸೆಂಟ್ ಆಗಿರ್ಬೇಕು ಅಂತ ಡೀಸೆಂಟ್ ಆಗಿದ್ದೀನಿ. ಇದೊಂದು ಬ್ಯಾಲೆನ್ಸ್ ಇದೆ. ಮೌಲ್ಯವ್ರದ್ದು ಅದು ಮುಗಿತಿದ್ದಂಗೆ ನಂದು ಮುಗಿಯುತ್ತೆ. ಈಶಮ್ಮ, ಈಶಾ, ಊಟ ಹಾಕಿಲ್ಲ ನಾವು, ಊಟ ಹಾಕ್ಬೇಕಲ್ಲ ನಾವು, ಊಟ ಹಾಕ್ಬೇಕಲ್ಲ ನಾವು. ಓ ಓ ಓ ಓ ನಮ್ಮ ಡಾರ್ಲಿಂಗ್ಸು ನನ್ನ ಸೆಟಪ್ನ ಒಂದ್ಸತಿ ತೋರಿಸಿ ರಿವೀಲ್ ಮಾಡಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಒಂಚೂರು
ಯಾವ ಸೆಟಪ್?
ಏ ಕಂಪ್ಯೂಟರ್ ಸೆಟಪ್ ಕಣೆ,
ಹೌದಾ? ಅಯ್ಯೋ, ಏನ್ ಖುಷಿ ನೋಡು,
ಯಾವ ಸೆಟಪ್ ಅಂತ ನೋಡಿ. ಇದೆಲ್ಲ ನನ್ನ ಹೆಂಡ್ತಿದು.
ತುಂಬಾ ಪಸಂದಾಗಿ ಇಟ್ಕೊಂಡಿದ್ದೀನಿ.
ಯಾವ ಸಿ ನಂದು ವಸ್ ಟೇಬಲ್ ಹಾಳಾಕಿ ಮೇಜರ್ ರೀಸನು.
ನಾನು ಇದೇ ಮನೇಲಿ ತಾನೇ ಇದ್ದೀನಿ, ಪಕ್ಕದ ಮನೇಲಿ ಇಲ್ಲ ಅಲ್ವಾ?
ನನ್ನ ಟೇಬಲ್ ಮೇಲೆ ಯಾಕೆ ಇಡ್ಬೇಕು ನೀನು? ನನ್ನ ಟೇಬಲ್ ಮೇಲೆ ಯಾಕೆ ಇಡ್ತೀಯ ನೀನು?
ಈ ಟೇಬಲ್ಲು ಈ ಟೇಬಲ್ಲು ಎರಡು ನಂದೇ.
ನೋಡಿ ಇಲ್ಲೆಲ್ಲ ಆಯಿಲ್ ಮಾಡಿ ಇಕ್ಕಿರ್ತಲ್ಲ ಹಿಂಗೆ.
ಆಯಿಲ್ ಅದು,
ಮತ್ತಿನ್ನೇನಿದು? ಏನದು?
ಇದು ಸಿರಮ್ ಅದು.
ಸೆರಮ್ ಇಲ್ಲೆಲ್ಲ ಇದ್ರ ಮೇಲೆಲ್ಲ ಆಗುತ್ತೆ ಸೆರಮು ಟಚ್ ಅಂತ ಅಂತಂದು.
ತಂತಂದ್ ಇಟ್ಬಿಡ್ತೀಯ ಅಂದ್ರೆ?
ಓಕೆ ಸಿ, ಇದು ನನ್ನ ಮೈಕು ಫಾರ್ ಇದರಲ್ಲಿ ಡಬ್ಬಿಂಗ್ ಎಲ್ಲ ಮಾಡೋದು. ಇದು ನನ್ನ ಸ್ಕ್ರಿಪ್ಟ್ ಪ್ಯಾಡು. ಸೊ ಸ್ಕ್ರಿಪ್ಟ್ ಎಲ್ಲ ಬರ್ಕೊಂಡು ನಾನು ಶೂಟ್ ಮಾಡ್ತೀನಿ.
ಹೌದಾ?
ಸೊ ಇದೆಲ್ಲ ಸ್ವಲ್ಪ ಇಂಚು ಮೆಸ್ಸಿಯಾಗಿ ಇಟ್ಟಿದ್ದೀನಿ. ಇದೇನೆಂದರೆ ಗೋಬ
ನಾನು ಯಾವಾಗೂ ಮೆಸ್ಸಿಯಾಗಿ ಇಟ್ಟಿರ್ತೀನಿ, ಇವತ್ತೇನೋ ಕ್ಲೀನಾಗಿ ಇಟ್ಟಿರ್ತೀನಿ.
ಪಾಪ
ಪಾಪ ಏನ್ರಿ
ಎಷ್ಟು ದಿನ ಆಯ್ತು ಇದು ಹಿಂಗೆ ಕ್ಲೀನಾಗಿದ್ದು.
ಪಾಪ, you are one one messy man you know.
Okay, ಅದಕ್ಕೆ ಇಷ್ಟಪಟ್ಟಿದ್ದಲ್ವಾ?
ಹೌದು,
ಇದು ನನ್ನ ಯೂಟ್ಯೂಬಿಂದ ನೋಡಿ, ನೀವು ಕೊಟ್ಟ ಪ್ರೀತಿಯಿಂದ ನನಗೆ ಬಂದಿರೋ ಸರ್ಟಿಫಿಕೇಟ್ ಯೂಟ್ಯೂಬಿಂದ
ಬಂದಿಲ್ಲ
ಬಂದಿದೆಯಲ್ಲ. ಅಲ್ಲೇ ಅದೊಂದು ವೀಡಿಯೋ ಮಾಡಿ ಹಾಕಿದ್ದೀವಲ್ಲ ನಾವು, ಅಲ್ವಾ? <laughs> ಇದು ಯಾವಾಗಲೂ ಇಟ್ಕೊಬೇಕು ನಮ್ಗಳಿಗೆ. ಅವು ಆಚೆ ಕಡೆ ತಿಂತೀವಲ್ಲ ಅಷ್ಟು ಜಾಸ್ತಿ. ಏನು ಹೇಳಿ ಇದು?
ರೀ. ಇವತ್ತು ಬ್ರೇಕ್ಫಾಸ್ಟ್ ಏನ್ ಮಾಡ್ಲಿ?
ಹ್ಞೂ ಏಯ್ ಆಚೆ ಹೋಗಿ ತಿನ್ಕೊಂಬರೋಣ ಬಾರೆ.
ಆಚೆನಾ? ಪ್ರತಿದಿನ ಈ ತರ ಆಚೆ ತಿಂದ್ರೆ ಆರೋಗ್ಯದ ಗತಿ ಏನಾಗಲ್ಲ ರೀ. ನನ್ನ ಹೊಟ್ಟೆಲಿ ಪಾಪು ಇದೆ, ಅದನ್ನೂ ನಿಮಗ್ ಪರಿಜ್ಞಾನ ಇಲ್ಲ. ಮನೇಲಿ ಹೆಲ್ದಿಯಾಗಿ ಮಾಡ್ಕೊಂಡ್ ತಿನ್ಬೇಕು, ಅಷ್ಟು ಮಾತ್ರ ಬುದ್ಧಿ ಇಲ್ವಾ ನಿಮ್ಗೆ?
ಸರಿ ಆಯ್ತು ಆಯ್ತು, ಮತ್ತೆ ಮಾಡು. ಹ್ಞೂ
ಏನ್ ಮಾಡ್ಲಿ
ಹ್ಞೂ ಸರಿ, ಹ್ಞೂ ಏನಾದರೂ ಮಾಡು.
ಏನ್ ಮಾಡ್ಲಿ ನೀವೇ ಹೇಳಿ.
ಸರಿ, ದೋಸೆ ಮಾಡ್ತೀವಿ, ದೋಸೆ ಚಟ್ನಿ ಸ್ವಲ್ಪ ಈಸಿಯಾಗಿ ಚೆನ್ನಾಗಿರುತ್ತೆ.
ಹಾ ಸರಿ ಸರಿ, ಆ ಇದು ಬ್ಯಾಟರ್ ತರಿಸ್ಬಿಡಿ, ಓಕೆನಾ?
ಹಾಂ ತರಿಸ್ತೀನಿ.
ಆಮೇಲೆ ಒಂಚೂರು ನನಗೆ ನೀವು ಒಂದು ಫೇವರ್ ಮಾಡಬೇಕು.
ಹ್ಞೂ ಏನು?
ಈಗ ಏನು ಗೊತ್ತಾ, ಬ್ರೇಕ್ಫಾಸ್ಟ್ ಮಾಡಾದ್ಮೇಲೆ ಪಾತ್ರೆ ಎಲ್ಲ ಬೀಳುತ್ತೆ ಗೊತ್ತಾ, ಅದು ನೀವೇ ಒಂಚೂರು ತೊಳೆದ್ಬಿಡ್ತೀರಾ?
ಹ್ಞೂ
ಅದು ಏನಕ್ಕೆ ಅಂತಂದ್ರೆ ನಾನು ಪ್ರೆಗ್ನೆಂಟ್ ಅಲ್ವಾ, ಇದು ಹಿಂಗೆ ಹಿಡ್ಕೊಂಡು ತೊಳಿಬೇಕಾದ್ರೆ ಹೊಟ್ಟೆ ತಡೆಯುತ್ತೆ, ಆಮೇಲೆ ಜಾಸ್ತಿ ಹೊತ್ತು ನಿಂತ್ಕೋಬಾರ್ದು ನಾನು.
ಹ್ಞೂ ಓ ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಒಂಚೂರು ಪಾತ್ರೆ ತೊಳೆದ್ಬಿಡಿ.
ಓಕೆ.
ಆಮೇಲೆ ಪಾತ್ರೆ ತೊಳೆಯುವಾಗ ಕೆಳಗಡೆ ಎಲ್ಲ ನೀರಾಗ್ಬಿಟ್ಟಿರುತ್ತೆ ಗೊತ್ತಾ, ಅದನ್ನ ಒಂಚೂರು ಒರ್ಸ್ಕೊಬಿಡಿ.
ಹ್ಞೂ ಹ್ಞೂ
ಹಾ, ಒರ್ಸಕ್ ಮುಂಚೆ ಕಸ ಗುಡಿಸ್ಬೇಕು, ಇಲ್ಲ ಅಂದ್ರೆ ಸರಿ ಬರಲ್ಲ.
ಹ್ಞೂ ಓಕೆ.
ಕಸ ಗುಡಿಸಿ ಆಮೇಲೆ ಒರೆಸ್ಬಿಡಿ.
ಹ್ಞೂ
ಹಾ, ಏನ್ ಮಾಡಿ ಗೊತ್ತಾ, ಅಷ್ಟು ಮಾತ್ರ ಕಸ ಗುಡಿಸಿ ಒರೆಸಿದ್ರೆ ಸರಿ ಬರಲ್ಲ, ಎಲ್ಲಾನು ಕಸ ಗುಡಿಸಿ ಹಂಗೆ ಒರೆಸ್ಕೊಬಿಡಿ, ಓಕೆನಾ? ಹಾ,
ಇದು ಚೆನ್ನಾಗಿ ಬಂತು, ಡ್ಯೂರೇಷನ್ ಜಾಸ್ತಿ ಜಾಸ್ತಿ ಆಗೋಯ್ತು. ಅಂದರೆ ಅಲ್ಲ, ಅದೆಲ್ಲ ಓಕೆ, ಬಟ್ ನಾವು ಸ್ಟಾರ್ಟಿಂಗಲ್ಲಿ ಜಾಸ್ತಿ ಟೈಮ್ ತೊಗೊಂಬಿಟ್ಟು ಅಂದರೆ ವಿತಿನ್ ಫಿಫ್ಟಿ ಸೆಕೆಂಡಲ್ಲಿ ಮುಗಿದ್ರೆ ಓಕೆ.
ನೀವ್ ಹೇಳಿದ್ನೆಲ್ಲ ಹೇಳ್ದೆ ನಾನು. ಹಾ
ನೀನು ಬಾ, ಓಕೆನಾ? ಸಾಫ್ಟ್ ಬಟ್ಟೆ ನೀನು ಹತ್ರ ಇದೆಯಾ? ಕ್ಯಾಮ್ರಾ ಒರೆಸ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಗೊತ್ತಾ? ನಿಮ್ಮ ಏನೇ ಕಾಸ್ಟ್ಲಿ ಮೊಬೈಲ್ ತೊಗೊಂಡ್ರು ಕೂಡ ಕ್ಯಾಮ್ರಾ ಲೆನ್ಸ್ ನೀಟಾಗಿರಬೇಕು. ಚಿನ್ನ ಬರ್ತೀನೋ?
ಹಾ ಏನ್ ಮಾಡಿ?
ದೋಸೆ ಮಾಡೋದು ಚಟ್ನಿ ಅದು ತುಂಬ ಈಸಿಯಾಗಿರುತ್ತೆ.
ಚಲೋ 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 ರೆಡಿ ಪಾಪ.
ಟೈಮ್ ಆಗೋಯ್ತು.
Ten twenty.
ಈಗ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು, ಓ ಮೈ ಗಾಡ್,
ರೀ ಬೇಗ ಬನ್ರಿ, ನನಗೆ ಲೇಟು ಅಂತೀರಲ್ರಿ, ಟೈಮ್ ಎಷ್ಟು ರೀ?
ಏ ಈಶು ಊಟ ಆಗ್ತಿದ್ದೆ ಕಣವ.
ಹಾಂ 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 ನಾನೇನು ಮಾಡ್ತಿದ್ದೆ? ನಾನು ರೆಡಿನೇ ಆಗ್ತಾ ಇದ್ದಿದ್ದು.
ಇಲ್ಲ, ಆ ಟೈಮು ಎಡಿಟಿಂಗ್ ಮಾಡ್ತಾ ಇದ್ದೆ ಕಣವ. ಆಲ್ರೆಡಿ ಆ ರೀಲ್ದು ಎಡಿಟಿಂಗ್ ಮುಗಿಸ್ಕೊಂಡ್ಬಿಟ್ಟಿದ್ದೀನಿ ನಾನು.
ಬನ್ನಿ ಬನ್ನಿ, ಲೇಟ್ ಮಾಡ್ಬಿಟ್ಟು ಎಷ್ಟು ಮಾತಾಡ್ತೀರಾ?
ರೀಲ್ದು ಮೈಕ್ ಇಟ್ಕೊಂಡಿದ್ದೀನಿ.
ಲೇಟಾಗಿ ಎದ್ದಿದ್ದಲ್ದೆ ಡೈಲಾಗ್ ಬೇರೆ.
ಇದು ಇದು ಹೊರಡೋಣ ಇಲ್ಲ? ಇಶ್ಮಾ, ಲವ್ you, bye.
ಬಾಯ್ ಈಶಿ.
ತಗೋಣ ಮಗನೇ, daily ಬೇರೆ.
ಮೌಲ್ಯ ಅವ್ರ ಔಟ್ಫಿಟ್ ಇವತ್ತು ಚೆನ್ನಾಗಿ ಕಾಣಿಸ್ತದೆ.
ಹೌದಾ? Thank you.
ಹೌದಾ?
I mean I mean ನಾನು ಹೇಳೋಕ್ಕಿಂತ ಮುಂಚೆ ಹೇಳ್ಬಿಟ್ನಲ್ಲ, ನಾನು ಯಾವಾಗಲೂ ಇಲ್ಲಿ ಹೇಳ್ತೀನಿ ತಾನೇ?
ಓಕೆ, ಸಾರಿ.
ಅಲ್ಲ, ಇದು ತಮ್ಮ ಅಲ್ವಾ, ಬೇಗನೆ ಹೇಳ್ಬೋದು ಬಿಡು.
ಬೇರೆಯವ್ರು ಹೇಳ್ಬೋರ್ದಾ?
ಹ್ಮ್. ಅಲ್ಲ ಅಲ್ಲ, ಬೇಗನೆ ಹೇಳ್ಬೋದು ಅಂತ
ಬೇರೆಯವ್ರು ಬೇರೆ ಹುಡುಗರು ಯಾರು ಹೇಳ್ಬೋದು
ಅವ್ರು ಹೇಳ್ಬೋದು.
I think ಬೇರೆ ಹುಡುಗರು ಯಾರು ಹೇಳಲ್ಲ ಅನ್ಸುತ್ತೆ.
ಹೇಳಲ್ವಾ? ಪ್ರತೀಕ್ನ ಕೇಳು.
ಸಣ್ಣ ಆಗ್ಬಿಟ್ಲು ನೆನ್ತಿ ಕಂಡ್ರು.
ನೀವೇ ಮಾಡಿರೋದು.
ಹಾಂ,
ನಿಂಗೆ ಅರ್ಥ ಆಗಲ್ಲ, ಇನ್ನ ಚೈಲ್ಡ್ ನೀನು.
ಹಾಗೆ ಅಲ್ಲೊಂದು ಚಿಕ್ಕ ಹುಡುಗ ಇದೆ, ಅದು ಝೂಮ್ ಮಾಡು. ಪಾಪ ಅದು ಒರೆಸ್ತೈತೆ, ಹೊಟ್ಟೆ ಇರ್ತೈತೆ ಅದು ನೋಡೋದು. ಅಲ್ಲಿ ನೋಡು, ಅಲ್ಲಿ ಝೂಮ್, ಅಲ್ಲಿ ಶೂಟ್ ಮಾಡು.
ಝೂಮ್ ಅಂತೆ ಮಾಡೋ.
ಓ, ಕ್ಲೀನ್ ಮಾಡ್ತೈತೆ ನೋಡು, ಆಗಲೇ ಕ್ಲೀನ್ ಮಾಡ್ತಿರೋದು ನೋಡು.
ಹಾಯ್ ಹಾಯ್ ಮಾಡಲ್ವಾ ಇವತ್ತು? ಹಾಯ್.
ಅಂದರೆ
ನೆನ್ನೆ ಬೆಣ್ಣೆ ತಿಂದ?
ಲವ್ you.
ನಿನ್ನೆ ಬೆಣ್ಣೆ ತಿಂದೆ ತಾನೇ ನೀನು? ಹೆಂಗೆ ನಂಗೆ ಗೊತ್ತು.
ಇದು ಇದೇ ಸಾಕ್ಷಿ. ಅಪ್ಪ ಅಮ್ಮ ಏನು ಮಾಡ್ತಾರೋ ಏನು ಕಲಿಸ್ತಾರೋ ಅದೇ ಇರೋದು. ಅಪ್ಪ ಅಮ್ಮ ಹೇಳಿ ಕಲಿಯೋದ್ಕಿಂತ ನೋಡಿ ಕಲಿಯೋದು ಜಾಸ್ತಿ ಮಕ್ಕಳುಗಳು ಅನ್ನೋದಕ್ಕೆ ಲೈವ್ ಎಕ್ಸಾಂಪಲ್ ನೋಡಿ. ಇದರಲ್ಲಿ ನನ್ನ ಮಗನೂ ಹಾಗೆ ಸಿಕ್ಕಾಪಟ್ಟೆ. ಅಂದರೆ ನಾವೇನು ಮಾಡ್ತೀವಿ ಅದು ಹಾಗೆ ಮಾಡ್ತಾನೆ.
ಹ್ಮ್ ಸ್ಪೆಷಲಿ ಅಮ್ಮಂದಿರು
ಹೌದು, ಅಯ್ಯೋ ಲವ್ ಮಾಡೋದೇನು, ಮುತ್ಕೊಡೋದೇನು, ಸಿಕ್ಕಾಪಟ್ಟೆ ಮಕ್ಕಳು ಇನ್ಫ್ಲೂಯೆನ್ಸ್ ಆಗ್ತವೆ.
ತುಂಬಾ ಇನ್ಫ್ಲೂಯೆನ್ಸ್ ಆಗ ನಂತರ ನನ್ನ ಮಗ ತುಂಬಾ ಲವ್ ಮಾಡೋದು ಎಲ್ರೂ.
ನನ್ನ ಕಾರ್ ವಾಶ್ ಆಗಿದೆ.
ಪೂಜೆ ಎಲ್ಲ ಮಾಡೋದ್ರಿಂದ ನಾವು ಅವನಿಗೆ ದೇವ್ರ ಮೇಲೆ ಎಷ್ಟು ಇದು ಗೊತ್ತಾ, ಭಕ್ತಿ. ದೇವ್ರು ನೋಡಿದ ತಕ್ಷಣ ಅನ್ಕೊಂತಾನೆ.
ಮಾಮನ್ ನೋಡಿದ ತಕ್ಷಣ ಕಾಲ್ ಮುಕ್ಕೋತಾನ ಅಷ್ಟೇ.
ಅವ್ನಿಗಿನ್ನ ಗೊತ್ತಿಲ್ಲ ಒಳ್ಳೋರು ಯಾರು ಕೆಟ್ಟವ್ರು ಯಾರು.
ಯಪ್ಪ ದೇವ್ರೆ.
ಅಯ್ಯೋ ಫೋನ್ ಎತ್ಕೊಂಡ, ಬರೀ ಇದೆ. ಅಯ್ಯೋ ಅದೆತ್ಕೊಂಡ, ಅಯ್ಯೋ ಇದೆತ್ಕೊಂಡ. ಸೂರ್ಯ ನೀನು
ಏ ಶುರು ಆಯಿತು ಸೂರ್ಯ ಸೂರ್ಯ.
ಭೂಮಿ ನಾನು.
Ten twenty five is timing, ಸಮಯ ಹತ್ತು ಇಪ್ಪತ್ತೈದು.
ಇನ್ನೊಂದು ಅರ್ಧ ಗಂಟೆ ಅಲ್ಲಿ ತಿನ್ನೋಕ್ಕೆ ಅಲ್ವಾ? ಹತ್ತು ಇಪ್ಪತ್ತೈದು, ನಾವಲ್ಲೊಂದು ಅರ್ಧ ಗಂಟೆ ತಿನ್ನೋಕ್ಕೆ. ಸೊ ಹನ್ನೊಂದು ಗಂಟೆಗೆ ಹೊರಡ್ತೀವಿ, ಹನ್ನೆರಡುವರೆಗೆ ಅಲ್ಲಿರ್ತೀವಿ.
ಟ್ವೆಲ್ ತರ್ಟಿಯಲ್ಲಿ ಇರ್ತೀವಿ. ಒನ್ ಓ ಕ್ಲಾಕಿಗೆ ಅವ್ರು ಮುಗಿಸ್ಕೊಡ್ಬೇಕು, ಹಾಫ್ ಅನ್ ಅವರಲ್ಲಿ ಮಾಡ್ಕೊಡ್ಬೇಕು.
ಟ್ವೆಲ್ತ್
ಮಾಡಿಕೊಡ್ಬೇಕು ಅವರು ಮಾಡಿ.
ಅವರೇ ಮಾಡ್ಕೊಂತಾರೆ.
ಅಷ್ಟು ಸಿಂಪಲ್ ಬಿಡು ಹಂಗಿದ್ರೆ. ಅವ್ರದ್ದು ಏನವ ಗುದ್ಬಿಡ್ತೀನಾ ಗೊತ್ತಾವನು ಸೀದಾ ಅಲ್ಲಿಗೆ ಹೋಗ್ಬಿಡ್ತೀವಿ, ತಿನ್ಕೊಂಡು ಹೋಗ್ಬಿಡೋಣಲ್ಲ ಪಾಪ.
ಹ್ಮ್
ಅಲ್ಲೇ ಬೆಸ್ಟ್ ಟೈಮ್ ಲೈಕ್ ಅಪ್ಸೆಟ್ ಆಗ್ಬಿಡ್ತೀವಿ.
ಏನಂದ್ರೆ ಬ್ರೇಕ್ಫಾಸ್ಟು ಎಲ್ರಿಗೂ ತುಂಬಾ ಇಂಪಾರ್ಟೆಂಟ್.
ಹ್ಞೂ
ಒಬ್ರೊಬ್ರು ಅಬ್ಸರ್ವ್ ಮಾಡಿರ್ತಾರೆ ಅದನ್ನ, ಒಬ್ರೊಬ್ರು ಅಬ್ಸರ್ವ್ ಮಾಡಲ್ಲ.
ಹ್ಞೂ
ಒಳ್ಳೆ ಬ್ರೇಕ್ಫಾಸ್ಟ್ ತಿಂದಾಗ ಅದು ಮೂಡ್ ಎನ್ಹಾನ್ಸ್ ಆಗುತ್ತೆ.
ಮೂಡ್ ಎನ್ಹಾನ್ಸ್ ಆಗುತ್ತೆ. ಹೌದು,
ಸೊ ದಿನ ಪೂರ್ತಿ ಒಂದ್ ಸ್ವಲ್ಪ ಎನರ್ಜೆಟಿಕ್ ಆಗಿ
ಅದು ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಇವತ್ತು ಡಯಟ್ ಏನಕ್ಕೆ ಇಲ್ಲ ಅಂತ ಹೇಳ್ತಾ ಇದ್ರೆ
ತುಂಬಾ ಟ್ರಾವೆಲ್ ಮಾಡ್ತೀವಿ. ಆಮೇಲೆ ಆ ಅಪ್ಪುಗೋಸ್ಕರನಾದ್ರೂ ನಿಲ್ಲಿಸ್ಬೇಕು.
ಹ್ಞೂ ಸುಮ್ಮನೆ ಹೆಂಗಿದ್ರು ಆಗುತ್ತಲ್ಲ. ಸೊ will break and ಆಮೇಲೆ ನಾವು ಅಷ್ಟು ಅಂತ ಸ್ಟ್ರಿಕ್ಟಾಗಿ ಮಾಡ್ತಾ ಇಲ್ಲ ಯಾವುದೂ ಅಲ್ವಾ?
ಹ್ಮ್ ಯಾವುದು ಮಾಡಬಾರ್ದು.
ಆಮೇಲೆ ಹಂಗೆ ಮಾಡಿದಷ್ಟು ಜೀವನ ಮೇಲೆ ಜಿಗುಪ್ಸೆ ಬಂದ್ಬಿಡುತ್ತೆ ನಮಗೆ.
ಹಾ, ಮೆಂಟಲಿ ಪ್ರೆಷರ್ ಆಗುತ್ತೆ ಯಾವಾಗೂ.
ಹೌದು.
Diet you have to enjoy the diet. ಏನೇ ಮಾಡಿದ್ರು ಸಹ, ಡಯಟ್ ಅಂತಲ್ಲ, ಏನೇ ಮಾಡಿದ್ರು ಅದನ್ನ ಯಾವಾಗ ನಾವು ಅದು ಟ್ರಾಮಾ ತರ ಆಗ್ಬಾರ್ದು.
ಹ್ಞೂ
ಅವಾಗ ಸಿಟ್ಟು ಬರುತ್ತೆ, ಆಲ್ ಆಫ್ ಸಡನ್ ಕೋಪ ಬರುತ್ತೆ, ಇರಿಟೇಟ್ ಆಗುತ್ತೆ, ಮೂಡ್ ಇರಲ್ಲ.
ಹೌದು. ಏನಿಲ್ಲ, ಒಂದು ವಾರಕ್ಕೆ ಮುಗಿಸ್ಬಿಡ್ತೀವಿ, ಐದು ದಿನಕ್ಕೆ ಡಯಟ್ ಮುಗಿಸ್ಬಿಟ್ಟು ಮನೆಗೆ ಹೋಗ್ಬಿಡ್ತೀವಿ.
ಆ ಸೊ ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗಿರ್ಬೇಕು ಅಂತ ನನ್ ನಮ್ಮ ಪ್ರಕಾರ. ನೈನ್ಟೀನ್ ಮಿನಿಟ್ಸ್ ಇದ್ರಲ್ಲಿ ಹೋಗ್ಬಿಟ್ರೆ ಕ್ಯಾಬ್, ಇದ್ರಲ್ಲಿ ಮೆಟ್ರೋಲಿ
ಹ್ಞೂ ಹಾಂ ಹೇಳ್ದು ಅಲ್ಲಿ ಹೋಗಿ ನಡ್ಕೊ.
ಹಾಂ,
ಅದು ನೀ ಪಾಪ ನೀವು ವಾಕ್ ಮಾಡ್ಕೊ ಹೋಗ್ತೀಯಾ, ಫಸ್ಟ್ ನೆನಪಿರಲಿ ನಿಂಗೆ.
ನಾನು ಯಾಕೆ ವಾಕ್ ಮಾಡ್ಕೊಂಡು ಹೋಗ್ಲಿ ರೀ ನೀವಿರೋವಾಗ? ಆಟೋದಲ್ಲಿ ಹೋಗೋಣ.
ಮೆಟ್ರೋದಲ್ಲಿ ಹೋಗ್ಬೇಕು, ಮೆಟ್ರೋ ಮೇಲೆ ಹತ್ತಿ ಇಳಿಬೇಕಲ್ಲ. ಓ
ಇದಿದೆಯಲ್ಲ
ಏನು ವೀಲ್ ಚೇರಾ?
ಅಲ್ಲ ಕಣೋ, ಏನದಂತಾರ ಅದಕ್ಕೆ, ಎಕ್ಸ್
ಮತ್ತೆ
ಎಕ್ಸಲೇಟರ್
ಎಕ್ಸ್ಲೇಟರ್
ಟ್ರೋಲಿಂಗ್ ಎಕ್ಸ್ಲೇಟರ್.
ವೀಲ್ ಚೇರ ಅಂತ ಏನಕ್ಕಂದೆ? ಓ, ಒಂದ್ ಪಾಪ ಮೆಟ್ರೋಗೆ ಹೋಗಿಲ್ಲ ಪಾಪ.
ಓ.
ಬಂದ್ರ ಆಚೆ?
ಸುಸ್ತಾಗ್ತಾ ಇದೆ.
This is not zoned out, this is ಸುಸ್ತ್ ಸುಸ್ತ್
ನೀ ನಾನು ಸುಸ್ತಾದ್ರೆ ನಿಮ್ಗೇನ್ ಪ್ರಾಬ್ಲಮ್?
ಹೊಟ್ಟೆ ಉರಿಯುತ್ತೆ.
ಅದೇ ತಾನೇ ನನಗೂ ಆಗೋದು. ಹಾ, ರಾತ್ರಿ ಝೋನ್ಡ್ ಔಟ್ ಆಗಿದ್ದಾರೆ, ಏನಕ್ಕವ ಹಂಗಿದ್ಯಾ ಅಂದ್ರೆ, ಏನು ಏನಕ್ಕೆ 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 ಅಂತ ಕೇಳ್ತೀಯ ನನ್ನ ನೀನು.
ಮಮ್ಮಿ ಲವ್ ನಂಬರ್ ಕಾಣುತ್ತೆ ಅಂತ ತಕ್ಕನೆ ಮಾ.
ಒಂದು
ವೆರಿ ಗುಡ್ ಮಾ.
ಮೇಡಮ್ ಅವರು ಒಂದು ಮಸಾಲೆ ದೋಸೆ, ಒಂದು ಪೂರಿ ತಿಂದು ಖಾಲಿ ಮಾಡಿದ್ದಾರೆ.
ಏಯ್, ಒಂದ್ ಪೂರಿ ಅಂತೆ, ಮಸಾಲೆ ದೋಸೆ ಇಬ್ರು ಶೇರ್ ಮಾಡಿದ್ವಿ ಒಂದ್ ಪ್ಲೇಟ್
ಹೇಳಿ, ನೀವ್ ಹೇಳಿ ಮೇಡಮ್.
ಸೊ ಅದರಲ್ಲಿ ಒಂದು ಮಸಾಲೆ ದೋಸೆ, ಎರಡು ಪೂರಿ, ಒಂದು ಮಸಾಲೆ ದೋಸೆ, ಒಂದು ಪೂರಿ.
ನಲ್ಲಿ. ನಾನು ಎರಡು ಪೂರಿ ತಿನ್ನ.
ತಿನ್ನಲ್ಲ ತಿನ್ನಲ್ಲ ಅನ್ಕೊಂಡು ಮೇಡಮ್ ಝೋನ್ ಔಟ್. ನೋಡಿ ನಮ್ಮ ಗತಿಯೆಲ್ಲ ಹೆಂಗೆ ಅಂದರೆ ಅಲ್ಲಲ್ಲೇ ಶೂಟ್ ಮಾಡ್ಕೊಂಡು ಅಲ್ಲಲ್ಲೇ ಎಡಿಟ್ ಮಾಡ್ಕೊಂಡು ರೀಲ್ ಅಪ್ಲೋಡ್ ಮಾಡ್ತಾ ಇದೀನಿ. ಇವಾಗ ಒಂದು ರೀಲ್ ಅಪ್ಲೋಡ್ ಮಾಡಿದ್ದೀನಿ, ಅದೊಂದು ನೋಡಿ. ಈಗ ತಿಂತಾ ಇದೀವಲ್ಲ ಅದ್ರ ಬಗ್ಗೆ ಮೋಸ್ಟ್ಲಿ ನಿಮಗೆ ನಾಳೆ ಬರುತ್ತಲ್ವ ಇದು ರೀಲ್ ಹೇಗಿತ್ತು ಅಂತ ಹೇಳಿ.
ಅಪ್ಪು, ಇದು ಇವಾಗ ಹೋಗ್ಬಿಟ್ಟು ಅಮ್ಮಂಗೆ ಅಲ್ಲಿ ಬ್ರೇಕ್ಫಾಸ್ಟ್ ಕೊಟ್ಬಿಟ್ಟು ಲಿಫ್ಟಲ್ಲಿ ಇಟ್ಬಿಟ್ಟು ಬಂದ್ಬಿಡು, ಸರಿನಾ?
ಆನ್ ಆನವನ ಓ ಇಲ್ವಾ, ಈಗ ಆಲ್ರೆಡಿ ಹನ್ನೊಂದು ಗಂಟೆ ಆಯಿತು.
ಹಾಂ, ನಾವು ನೋಡೋಕ್ಕಾಗಲ್ಲವ.
ಅಯ್ಯಯ್ಯೋ ಹನ್ನೊಂದುವರೆಗೆ ಇರ್ತೀವಿ ಅಂತ ಇನ್ನು ಪಾಪ.
ನೋಡಿ, ನಾನು ಯಾವಾಗಲೂ ನನ್ನ ಕೆಲಸ
ಇಲ್ಲಿ ಬಂದು ಗಾಡಿ ಬಂದು ಕ್ಲೀನ್ ಮಾಡ್ಕೊಳ್ಳೋದಲ್ಲ,
ಇನ್ನೇನು ಮಾಡೋದು, ಎವ್ರಿ ಟೈಮ್ ಲೈಕ್ this. ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ
ಚೆನ್ನಾಗಿ ಕಾಣಿಸ್ತದೆ.
ನೋಡಿ.
ವೆರಿ ಗುಡ್, ಕ್ಯೂಟ್ ಬಂಗಾಡು ಸಿಂಗಾಡು.
ಅದ್ರಲ್ಲಿ ನೋವಿದೆ, ನೋವಿದೆ ಅಲ್ಲಿ.
ಈಗ ಸಮಯ ಹನ್ನೆರಡು ನಲವತ್ತು. ನಾ ಎಷ್ಟು ಗಂಟೆಗೆ ಹೇಳ್ದು? ಹನ್ನೊಂದುವರೆಗೆ ಇಲ್ಲಿ ರೀಚ್ ಆಗಬೇಕು ಅಂತ ಹೇಳಿದ್ದು. ಕರೆಕ್ಟಾಗಿ ಈಗ ಹನ್ನೆರಡು ನನ್ನ ನಲವತ್ತಿದೆ ನೋಡಿ.
ಆರಾಮಾಗಿರಿ.
ಹೇಗೆ ಅನ್ನಿಸ್ತಿದೆ?
ಟೆನ್ಷನ್ ಟೆನ್ಷನ್ ಆಗ್ತಾ ಇದ್ದೀರಾ.
ನಾನಾ ನಾನು ತುಂಬ ಆರಾಮಾಗಿದ್ದೀನಲ್ಲ. ನಿನ್ನ ನಿನ್ನ ಮುಖ ನೋಡಿದಾಗ ಟೆನ್ಷನ್ ಅನಿಸ್ತಾ ಇದೆ. ಯಾಕೋ ಅಪ್ಸೆಟ್ ಆಗಿದೆಯಾ, ಟೆನ್ಷನ್ ಆಗಿದೆಯಾ ಯಾಕೆ? ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಲ್ಲ?
Hello, hi,
Hi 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 hi
hello Ashika, how you?
hi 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 Prateek, hi.
Hello hello, hi. Sorry.
ಕಾನ್ಸೆಪ್ಟೆಲ್ಲ explain ಮಾಡಾಯ್ತು. ಈಗ ಜಸ್ಟ್ ಶೂಟ್ಗೆ ಹೋಗೋದು, ಅಪ್ರೂವಲ್ ತೊಗೊತಾ ಇದ್ದಾರೆ. Will see approval ಆಗಿದೆ ಅಂತ. ಮನೇಲಿ ನಾವು ಬೇರೆ ಥರ ಮಾಡಿಕೊಂಡು, ಅಂದರೆ ಈಗ ನಿನಗೇನು ಏನೋ ಒಂದು ಮಾಡ್ಕೊಂಡು ನಿಂಗೆ ಈಗ ಬಸ್ರು ಬೇಕಿಲ್ಲ, ನಿಂಗೆ ಬೇಕು ಇಲ್ಲ ಪರ್ಚೇಸ್ ಮಾಡಲೇಬೇಕು ಅಂತ ನೀನು
ಹಾಂ ಹಾಂ ಈಗ ನಾವು ಮಾಂಟೇಜಸ್ ತೊಗೊಂಡ್ಬಿಟ್ಟು ಕಂಟೆಂಟ್ ಮತ್ತೆ ಅಪ್ರೂವ್ ಮಾಡ್ಕೊಂಡು ನಾವು ಇಂಡೋರಲ್ಲಿ ಮನೆಯಲ್ಲಿ ಶೂಟ್ ಮಾಡ್ಕೊಳ್ಳೋ ಥರ ಮಾಡ್ಕೊಳ್ಳೋಣ, ಇಲ್ಲಿಗೆ ಬರೋ ಥರ ನಾವು ಮಾಡ್ಕೊತೀವಿ ಈ ಥರ.
ನೀವು ಅಲ್ಲ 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 ಅದು ಅಲ್ಲಿ ಮನೇಲಿ ಹೇಳ್ತಾರದ?
ಹಂಗೆ ಬೇಡ ಅಂತನಾ? ಹಾಂ, ಆವಾಗ ಅಪ್ರೂವಲ್ಗೆ ಸಮಯ ಸಿಗುತ್ತೆ ಅಂತ.
ಹಾಂ ಎಸ್, ಮನೇಲಿ ಹೌದು. ಎಲ್ಲ ಅಪ್ರೂವಲ್ ಆಯ್ತು ಆ್ಯಕ್ಚುಲಿ. ಕಾನ್ಸೆಪ್ಟು ಈಗ ಹೋಗ್ತಾ ಇದೀವಿ. ಹೊಟ್ಟೆ ಈ
ಅಲ್ಲಿ ಫಸ್ಟ್ ನೋಡ್ತೀನಿ, ನೋಡ್ಬಿಟ್ಟು ಆಮೇಲೆ ಹಂಗೆ ಮಾಡ್ಲಾ?
ಹಾಂ
ಫಸ್ಟ್ ನೋಡ್ತೀನಿ, ಹಿಂಗೆ ಬರ್ತಾ ಇರ್ತೀನಿ ಸ್ಟೈಲಲ್ಲಿ.
ಅಲ್ಲ ಅಲ್ಲ ಬೇಡ, ಅಷ್ಟು ಸ್ಟಾರ್ಟಿಂಗಿಲ್ಲಿ ಹಾಂ ಹಂಗೆ ಮಾಡ್ತೀಯಾ?
ಹ್ಞೂ
ಇಲ್ಲಿ ಲಾಲ
ನೋಡಿ, one and half hour journey ಆಯ್ತು ನಮ್ಮ ಲೊಕೇಶನ್ ಇಂದ ಇಲ್ಲಿಗೆ ಬರೋಷ್ಟೊತ್ತಿಗೆನೆ. ಈಗ ಈ ಡೇನೆ ಮುಗ್ದೋಗ್ಬಿಡುತ್ತೆ. ಈಗ ಆಲ್ರೆಡಿ ಎಷ್ಟು ಟೈಮು?
ಒಂದು ಕಾಲು.
ಒಂದು ಕಾಲು.
ಹ್ಞೂ
ಇನ್ನೇನೋ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಊಟದ ಟೈಮು, ಊಟ ಮುಗಿಸ್ಕೊಂಡು ಮತ್ತೆ ಹೋಗಿ. ಆಮೇಲೆ ಇವತ್ತು ಇಂಪಾರ್ಟೆಂಟ್ ಒಂದು ಕೆಲಸ ಇದೆ, ನನ್ನ ನನಗೆ ಸ್ಕ್ಯಾನಿಂಗ್ ಇದೆ.
ಹ್ಞೂ
ಆ್ಯಕ್ಚುಲಿ ಇವಾಗಲೇ ಹೋಗ್ಬೇಕಾಗಿತ್ತು, ಶೂಟಿಂಗ್ ಇರೋದ್ರಿಂದ ಈವ್ನಿಂಗಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ನೋಡೋಣ.
ನೀ ಏನು ಬೇಕು ಅಂತ ಕೇಳು.
Butter fruit, thank you. Shake ಬೇಡ, juice, butter fruit juice.
Ice ಬೇಡ ಅಂತ.
ಹಾಂ, ಐಸ್ ಬೇಡ. I mean Regal Jewels, the brand ambassador is Radhika Pandit. ಖುಷಿ ಆಗತ್ತೆ ಅವ್ರನ್ನ ನೋಡಿದ್ರೆ.
ಏನು ಏನು ಸಖತ್ತಾಗಿ ಕಾಣ್ತಾರಲ್ಲ
She is really inspiring woman.
ನಿಜವಾಗ್ಲು ಈ ಥರ. ಬನ್ನಿ ಬನ್ನಿ ಬನ್ನಿ, ಆಯ್ತು ಮೇಲೆ ಹೋಗೋಣ.
See, a woman can do anything. Being a ಒಂದು ಎರಡು ಮಕ್ಕಳ ತಾಯಿಯಾಗಿ she is maintaining everything all together.
ಹ್ಞೂ ಹ್ಞೂ
It's very inspiring.
Yes, ತುಂಬ ಜನಕ್ಕೆ ಇನ್ಸ್ಪೈರ್ ಆಗ್ತಾರೆ ಅವರಾಗಲಿ ಅವರ ಯಜಮಾನರಾಗಲಿ ತುಂಬ ಜನಕ್ಕೆ ಇನ್ಸ್ಪೈರ್ ಆಗ್ತಾರೆ.
I am very happy for. ಅಂದರೆ ಮದುವೆ ಆಗಿ ಮಕ್ಕಳು ಮಾ ಹೌದು ಹೌದು. ಅಂದರೆ ಮದುವೆ ಆಗಿದ ತಕ್ಷಣ ಬ್ಯೂಟಿ ಕಳ್ಕೊಂತೀವಿ ಅಥವಾ ಮಗು ಆಗಿದ ತಕ್ಷಣ ಬ್ಯೂಟಿ ಕಳ್ಕೊಂತೀವಿ, ಆ ಥರದ್ದೇನೂ ಇಲ್ಲ. It's all a mind set. ಅಲ್ಲೋಡಿ, gorgeous.
ಸಗೋಜಿಯಸ್. ಯಾ ಹೇ ಮೌಲ್ಯ,
ಅಯ್ಯೋ, I was just kidding. It's okay if it is not available, no problem. ಈಗಲೂ ಏನು ಕಾಲ ಮಿಂಚಿಲ್ಲ, ಕಡಿವ್ರಂತೆ ಬನ್ನಿ ಅಂತ ನನ್ನ ಡೈಲಾಗ್. ಕೊಡ್ತಾ ಇದ್ದೀನಿ, ಹಂಗೇಳಿ ಕೊಡ್ತಾ ಇದ್ದೀನಿ,
ನಾನು ಕೊಡ್ತಾ ಇದ್ದೀನಿ,
ಈಗಲೂ ಏನು ಕಾಲ ಮಿಂಚಿಲ್ಲ, ಕೊಡುವ್ರಂತೆ ಬನ್ನಿ ಹಿಂಗೆ ತಗೋ,
ನಾನು ನೀನು ಕೊಡ್ತಾ ಇದ್ದೀನಿ ಅಂತ ಈಗಲೂ ನನ್ನ ಕಾಲ ಮಿಂಚಿಲ್ಲ, ಕುಡಿಯುವಂತೆ ಬನ್ನಿ.
ಕೊಡ್ ಕೊಡ್ತಾ ಇರಿ ಬನ್ನಿ, ಹಾ ಕೊಡಿವ್ರಂತೆ ಬನ್ನಿ, ಹಾ ಕೊಡ್ತಾ ಇದ್ದೀನಿ ಅಂತ ತಗೊಳ್ಳಿ.
ನಂತರನೇ ಹ್ಯೂಮರಸ್ ಹಂಗೆ ಮಾಡಿದಾಗ ಚೆನ್ನಾಗಿರುತ್ತೆ. ಕುಡಿಯುವಂತೆ ಬನ್ನಿ ಅಂತ. ಹ್ಞೂ
ಇದು
ಏನಾಯ್ತು ಅಂದ್ಕೊಟ್ಟೆ.
ಸ್ವಲ್ಪ ಟೇಸ್ಟ್ ಮಾಡಲಿ ಅಂತ, ಏನು ಫುಲ್ಲು ಕೊಡೋಕ್ಕಾಗುತ್ತಾ ಜ್ಯೂಸ್ನ?
ಟೈಮ್ ಎಷ್ಟು ಗೊತ್ತಾ ನಿಮ್ಗೆ? ಬರೀ ಟೈಮ್ ಹೇಳೋದ್ರಲ್ಲೇ ಆಯಿತು. ಎರಡು ಗಂಟೆ ಆಗಿ ಹತ್ತು ನಿಮಿಷ ಟೈಮ್ ಹೋಗ್ತಾ ಇದೆ. ಹೊಟ್ಟೆಗೆ ತಿಂದಿಲ್ಲ, ಮೌಲಿಂಗೆ ಹಸುವಾಗಿರುತ್ತೆ. ಜ್ಯೂಸ್ ಕುಡಿದ್ವಿ ಈಗ ಸದ್ಯಕ್ಕೆ ಒಂದು. ಅದೇ ನೋಡಿದ್ರಲ್ಲ ಹಿಂದೆ, ಅದೇ ಎಲ್ಲಿ ನೋಡಿ ಅಲ್ಲ ಹೋಗ್ತೀನಿ ನೋಡಿ.
ಎಲ್ಲಿ ಪ್ರತೀಕ್ ಅವರು ಕೊಡ್ಸಿದ್ರೆ ಖಂಡಿತ ಮಾಡ್ತೀನಿ. ಕೇಳಿ ಕೊಡಿಸ್ತಾರ ಅಂತ.
ಏನದು ಹಂಗೆ ನಿಂತಿದ್ಯಾ? ಓ ಫೋಸಾ ಅದು? ಓಕೆ. ಏ ತುಂಬ ಚೆನ್ನಾಗಿದೆ ಕಣೆ.
ಚೆನ್ನಾಗಿದ್ಯಾ? ಕೊಡಿಸ್ರಿ.
ಎಷ್ಟು ಎಷ್ಟು ಗ್ರಾಮ್ ಇದೆ ಅದು?
ಹದಿನೇಳು ಗ್ರಾಮ್ ಅಂತ.
ಎಷ್ಟಂತೆ ಪ್ರೈಸು?
ಗೊತ್ತಿಲ್ಲ,
ನಾನು ನನಗೆ ಆಸೆ ಆಗ್ತಿದೆಯಲ್ಲೇ.
ನೀವು ಹಾಕೊಂತೀರಾ?
ನಾನು ನಾನು ಏಯ್ ತಗೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ತಗೊಳಕ್ಕೆ ಅಲ್ಲ, ಕೊಡಿಸ್ತಾರೆ ಅಪ್ಪು ಬಾವ ಪಕ್ಕ.
ಪಾಪ ಶೂಟ್ ಮುಗಿಸ್ಬಿಡೋಣ ಬಾ.
ಹ್ಞೂ, ಒಂದು ನಿಮಿಷ.
ಅಲ್ಲ ನನಗೆ ಆಸೆ ಆಗಿದೆ ನಿಜವಾಗ್ಲೂ.
ಪಕ್ಕ ಕೊಡಿಸ್ತಾರೆ ಪಕ್ಕ. I am buying this.
ಅದು ಏನಿದೆ ಪ್ರೈಸ್ ಅದರದ್ದು? ತುಂಬ ಚೆನ್ನಾಗಿದೆ. ಗ್ರಾಮ್ಸ್ ಅಂದರೆ ಆಮೇಲೆ ಹೆಚ್ಚು ಕಮ್ಮಿ ಇರುತ್ತೆ, ಅದೇ ಮೇಕಿಂಗ್ ಚಾರ್ಜ್ ಎಲ್ಲ ಸೇರಿ ಸೇರಿ ಎಲ್ಲ.
ಪಾಪ ಜ್ಯುವೆಲ್ರಿ ಶಾಪ್ ಹೋಗಿ ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ತಾರೆ.
gold ತಾನೇ ಅದು? ಹಾಂ ಓಕೆ, ಮೇಕಿಂಗ್ ಚಾರ್ಜ್
ನಾನು ಶೂಟಿಗೆ ಬಂದು ಜ್ಯುವೆಲ್ರಿ ತಗಸ್ I can't.
Okay.
My god. ಈ ಸಿಲ್ವರ್ ಜ್ಯುವೆಲ್ರಿಲೆಲ್ಲ ಗೀ ಗೀವ್ ಅವೇ ಕೊಡ್ತಾರೆ ಗೊತ್ತಾ?
ಹ್ಞೂ ಹಂಗೆ ಏನಾದ್ರು ಗೋಲ್ಡಲ್ಲಿ ಕೊಡ್ತೀರಾ?
ಅದನ್ನು ಇದೇ ಕೊಟ್ಟು ಹಿಂಗೆ ಕೊಟ್ಟರೆ ಹೆಂಗಿರುತ್ತೆ? What you say Prateek?
ಹಾಂ ಅರ್ಥ ಆಗಿಲ್ಲ, ಕೇಳು.
I'm I am talking to you, I know.
ಎಲ್ಲ ನ್ಯಾಚುರಲ್ ಡೈಮಂಡ್ ಯೂಸ್ ಮಾಡಿರೋದು. I think ಎಷ್ಟು ಎಷ್ಟು ಇರ್ಬೋದು ಮೇಡಮ್ ಇದು ಪ್ರೈಸು? ಜಸ್ಟ್ ಪ್ರೈಸ್ನ ಕೇಳಿ. ಅಂದರೆ ನಾವು ಅವ್ರನ್ನ ಈಗ ತಾನೇ ಕೇಳ್ತಾ ಇದ್ದೆ, ಲ್ಯಾಬ್ ಗ್ರೋನ ಅಥವಾ ನ್ಯಾಚುರಲ್ ಅಂತ ಹೇಳಿ. ನ್ಯಾಚುರಲ್ ಡೈಮಂಡ್ಸ್ ಅಂತೆ.
ಇದು ರೋಸ್ ಫಿನಿಶಿಂಗ್ ಇದೆ ಅಲ್ವಾ?
Eighteen carat. Okay, ಅದಕ್ಕೆ ಒಂಥರ ರೋಸ್ ಫಿನಿಶಿಂಗ್ ಕೊಡ್ತಾ ಇದೆ.
okay. ಹಾಂ ಹಾಂ ಹಾಂ.
ಹಾಂ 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 ಓಕೆ ಓಕೆ ಓಕೆ.
ನನಗೆ ನಾನೊಂದು ನೆಕ್ಲೆಸ್ ವೇರ್ ಮಾಡಿದ್ದೆ,
ಹ್ಞೂ ಹ್ಞೂ ಅಲ್ವಾ?
ಲೈಕ್ ಸಖತ್ತಾಗಿತ್ತು.
ಸುಮ್ಮನೆ ಒಂದು ಅಂದಾಜು ಹೇಳಿದ್ರೆ, ಒಂದು ಅಂದಾಜು ಹೇಳಿ ಮೇಡಮ್. ಫೈವ್ ಲ್ಯಾಕ್ಸ್ ಬರುತ್ತೆ ಒಂದು ಜೊತೆಗೆ, ಒಂದಕ್ಕೆ. ಓಕೆ, ಆಲ್ಮೋಸ್ಟ್ ಒಂದು ಒಂದು ಜೊತೆಗೆ ಅಂದರೆ ಹತ್ತು ಲಕ್ಷ.
ಏನು ಬೇಕು? ಆನ್ ಆಗಿಲ್ವಾ?
ಇಲ್ಲಮ್ಮ, ಇದನ್ನ ತೆಗಿತಾ ಇದ್ದೀನಿ. ಹಾಂ, ಅವ್ರು ಕೊಡೋಕ್ಕೆ.
Okay, thank you madam. ಈಗ ಸಮಯ ಬಂದು, ಸಮಯ ಎಷ್ಟು? ಸಮಯ ಎಷ್ಟು
ಫೈನಲಿ ನಲ್ಲ ಶೂಟಿ
ಸರ್? ಟೈಮ್ ಎಷ್ಟು ಸರ್? ಮೂರು ಮುಕ್ಕಾಲ್ ಆಗೋಗಿದೆ. ಎಷ್ಟು ಗಂಟೆಗೆ ಬಂದಿದ್ ನಾವು?
ಇನ್ನೂ ತಿಂದಿಲ್ಲ ಅಂತ. ಹಾಂ,
ಎಷ್ಟು ಗಂಟೆಗೆ ಬಂದಿದ್ ನಾವು?
Twelve thirty.
Twelve thirty.
Okay, super, ಒಳ್ಳೆ ಶೂಟ್ ಆಯಿತು. ಬರ್ತಾ ಹೋಗಿ ತಿನ್ಕೊಳೋಣ ಬನ್ನಿ.
Let's go.
ಯಾ ಖಂಡಿತ. ಇದಾದ್ರು ಮಧ್ಯ ಜ್ಯೂಸು ಒಂಚೂರು
ಎಲ್ಲ ಡೈಲಾಗ್ ನನಗೆ ಇತ್ತು. ಹಾಯ್,
ಹುಡುಗಿ ಅಲ್ವಾ ನೀನು, ಅದಕ್ಕೋಸ್ಕರ. ಬಟ್ ಬಟ್ ಶೂಟ್ ನಿಜವಾಗ್ಲೂ ತುಂಬ ಚೆನ್ನಾಗಾಯಿತು.
ಅಟ್ಲೀಸ್ಟ್ ಅವ್ರಿಗೆ ಡೈಲಾಗ್ ಇರುವಾಗ ನಾನು ರೆಸ್ಟ್ ಮಾಡೋಣ ಅಂದ್ರೆ ಚಿನ್ನ ಕೊಡ್ತಾರಂತೆ, ಬನ್ನಿ ಕರಿ.
ಅಗೇನ್ ಏನವ?
ಗೊತ್ತಿಲ್ಲ ಏನ.
ಓ, ಕಿವಿ ಓಲೆ ಮರ್ಕೊಂಬಂದಿದ್ದಾಳೆ ಅವಳು.
ಹೌದು, ಚೂರು ತಂದು ಕೊಡ್ತೀರಾ ಮೇಡಮ್? ಅದೇ ನೆಕ್ಲೆಸ್, ನೆಕ್ಲೆಸ್ ಬಿಟ್ಬಿಟ್ಟಿದ್ದೀನಂತೆ ನೆಕ್ಲೆಸ್.
ಓಹೋ, ಕಿವಿ ಓಲೆ. ಈಗ ಅವ್ರ ಚಿನ್ನ ಪ್ರಮೋಷನ್ ಮಾಡಕ್ ಹೋಗಿ ನಾವು ನಮ್ಮ ಚಿನ್ನ ಬಿಟ್ಬಿಟ್ಟು ಬರ್ತಾ ಇದೀವಿ ಅಲ್ಲಿ.
ಹೌದೌದು, ಸಿಕ್ಸ್ ಕ್ಯಾರೆಟ್.
ನಾವು ಅಲ್ಲಿ ಯಮ್ಮ ಇಮ್ಮಡಿ ಇಮ್ಮಡಿ ಜ್ಯುವೆಲ್ಸ್ಗೆ ಲಾಸ್ಟ್ ಒಂದು three four months back promotion ಬಂದಿದ್ದು ಅವಾಗ.
ಅವ್ರದ್ದು ಟೆನ್ ಕ್ಯಾರೆಟ್.
ಅಲ್ಲ, six months back I think.
Mic ನಾನು ಹಾಕೊಂಡು ಹೋಗಿದ್ದೆ
ಏನು ಗೊತ್ತಾಯ್ತು, ಅದಕ್ಕೆ ಏನು ಮಾತಾಡಿಲ್ಲ ಬಿಡು.
ಮೈಕ್.
ಏನು ಮಾಡ್ತಿದ್ದೆ ಚಿನ್ನು?
ಆಯ್ತು, ಶೂಟ್ ನಡೆ ಹೋಗೋಣ.
ಏನು ಮಾಡ್ತಿದ್ದೆ? ಈ ರಿಂಗ್ಗಳು, ಆಮೇಲೆ ಕಿವಿದಲ್ಲಿ
ಕಿವಿ ಬ್ಯಾಗಲ್ಲಿದೆ.
ಏನೋ ಅವರೇ ಕೊಟ್ರು ಅನ್ನೋ ತರ ಹೋದೆ.
ಹ್ಞೂ
ಸುಮ್ಮನೆ ಅವ್ರೇನು ಕೊಡ್ತಾರೆ?
ಹಾಂ, ಟ್ರಾಫಿಕ್ ಮತ್ತೆ ನಿಲ್ಸ್ಬಿಡ್ತೀವಿ.
ನಂತರ ನೋಡಕ್ ಯಾರು ಇಲ್ಲ.
ಎಲ್ಲೋಡಲ್ಲಿ ಅಂತ ಬೇಕಾದ್ರೆ ನಾವು ನೋಡ್ಬೇಕಿದ್ರೆ ಬೇಕಿದ್ರೆ ಕಣ್ಣು
ಸೊ ಇವರಿಬ್ರು ಏನು ಕ್ಲಿಯರಿಟಿ ತಗೊಂತಾ ಇದಾರೆ ಅಂತಂದ್ರೆ, ಇವರಿಬ್ರು ಅವ್ರ ಅಪ್ಪನ ಮಕ್ಕಳೇ ಅಲ್ಲ, ಅವ್ರ ಅಮ್ಮನ ಮಕ್ಕಳೇ ಅಲ್ಲ. ಸೊ ಆಯ್ತಾ, ಅಯ್ಯೋ ಈಗ ಸ್ಕ್ಯಾನಿಂಗ್ ಹೋಗ್ತಾ ಇದೀವಿ. ಮೌಲ್ಯ ಹಂಗೆ ನೋಡಿ. ಅಪ್ಪಮ್ಮ ಕಾರಲ್ಲಿ ನಿಂತಿದ್ಯಾ? ಓ ಅಲ್ಲಿದೆ, ಓಕೆ. ಹಂಗೆ ವಾಕ್ ಮಾಡ್ಕೊಂಡು ಹೋಗೋಣ
ತಗೊಂಡ್ಬಿಡ್ತೀನಿ.
ಸಾರು ಸಾರು.
ಮನೆಗ.
ಹಾ, ಅಮ್ಮ ಮಾಡ್ರೆ ಹುಳಿ ಚೆನ್ನಾಯ್ತಲ್ವ ರೀ?
ಯಾ
ಈಗ ಅಲ್ಲೇ ಹೋಗ್ಬಿಟ್ಟು ಊಟ ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ
ಅಲ್ಲೇ ನೇನ್ಸಿತ್ತು ಬಟ್ಟೆ, ಅದನ್ನೇ ಹಾಕೊಂಡು ಇವಾಗ ಹಾಸ್ಪಿಟ್ಲಿಗೆ ಹೋಗ್ತೇನೆ.
ಆಮೇಲೆ ಏನು ಗೊತ್ತಾ,
ಜುಮ್ಕಿ ಹಾಕೊಂಡಿದ್ದೆ ಅಂತ ಓಲೆ ಬಿಚ್ಚಿದೆ.
ನೀನು ಇಷ್ಟಪಟ್ಟು ತಗೊಂಡಿರೋ ಬಟ್ಟೆ ತಾನೇ ಇವೆಲ್ಲ?
ಎಸ್,
ಹ್ಞೂ
ಆ ಜಿಮ್ಮಿಂದ ಜಿಮ್ಗೆ ಹೋಗ್ತಿದ್ನಲ್ಲ ಅವಾಗೆಲ್ಲೋ ಬಿಟ್ಬಿಟ್ಟಿದ್ದೀನಿ ಇದನ್ನ, ಸ್ನಾನ ಮಾಡಿರುವಾಗ ಅಮ್ಮ ಮನೆ.
ಹಾಂ, ಓಕೆ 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 ಸರಿ ಬಾ ಕುತ್ಕೋ. ಸ್ಕ್ಯಾನ್ ಈಗ ಏನು ಪ್ಲ್ಯಾನ್ ಏನಂತಂದರೆ, ಅಲ್ಲಿ ಫೈಲೆಲ್ಲ ಮನೇಲಿದೆಯಲ್ಲ, ಮೌಲಿನ ಫಸ್ಟ್ ಡ್ರಾಪ್ ಮಾಡಿ ಕ್ಯೂ ಅಲ್ಲಿ ನಿಲ್ಲಿಸ್ಬಿಟ್ಟು ಮೌಲಿನ ನಾನು ಮನೆಗೆ ಹೋಗ್ಬಿಟ್ಟು ತರ್ತೀನಿ, I mean ಫೈಲ್ಸ್ಗಳನ್ನ. ಓಕೆ, ನಾನು ಕಾರ್ ತೊಗೊತೀನಿ ಓಡ್ಸೋಕ್ಕೆ. ಈಗ ಇಲ್ಲಿಂದ ಅಪ್ಪು ಕ್ಯಾರಿ ಮಾಡ್ತಾನೆ, ನಾನು ಅಲ್ಲಿ ಹೋಗಿ ತೊಗೊಂಬರ್ತೀನಿ. ತಗೋ ಪಾಪ, ತಗೊಮ್ಮ.
ಓಲೆ ಅಲ್ಲೇ ಇಟ್ಟಿದ್ದೀನಿ, ಆಮೇಲೆ ಎತ್ಕೊಂತ. ಸ್ಕ್ಯಾನಿಂಗ್ ಅಲ್ವಾ, ಭಯ ಭಯ ಆಗ್ತಾ ಇದೆ, ಭಯ.
ಒಂದಿನ ಮುಂಚೆನೆ ತಗೋಬೇಕು.
ಅದೇ ಏನ್ ಮಾಡೋದಂತ ಈಗ ನೋಡ್ತಾ ಇದ್ದೀನಿ.
ಇಷ್ಟು ಜನ ವಾಕಿನ್ ಇದ್ದಾರೆ, ಇಷ್ಟು ಜನ ಅಪಾಯಿಂಟ್ಮೆಂಟ್ ಪೇಷಂಟ್ ಇದ್ದಾರೆ.
ನಾಳೆ ನಾಳೆ ಕೊಡ್ತೀರಾ ಇವತ್ತೆ?
ವೆಯ್ಟ್ ಮಾಡಿ.
ಸರಿ, thank you.
ಮೌಲ್ಯ. ಸೊ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇವತ್ತು ಸ್ಕ್ಯಾನಿಂಗ್ ಮಾಡಲ್ವಂತೆ, ಅಂದರೆ ಸ್ಕ್ಯಾನಿಂಗ್ ಇರಲ್ವಂತೆ ಟ್ವೆಂಟಿ ಫಸ್ಟ್ ವೀಕ್ಗೆ, ಕನ್ಸಲ್ಟೇಷನ್ನೇ ಅಂತೆ. ಸೊ ಅದಕ್ಕೋಸ್ಕರ ವಾಪಸ್ ಹೋಗ್ತಾ ಇದ್ದೀನಿ. ನಾಳೆ ಎಂಟೂವರೆಗೆ ಸಿಕ್ಕಿರೋದು ಅಪಾಯಿಂಟ್ಮೆಂಟ್, ನಾಳೆ ಎಂಟೂವರೆ ಸಂಜೆ. ಸೊ ಬ್ಯಾಕ್ ಟು ಮನೆ ಅಂಡ್ you can go. ರೀ, ನಾಳೆ ಸಂಜೆ ಎಂಟು ನಲವತ್ತೈದಕ್ಕೆ ಕೊಟ್ಟವ್ರ ಅಪಾಯಿಂಟ್ಮೆಂಟ್, ಲಾಸ್ಟ್ ಅಪಾಯಿಂಟ್ಮೆಂಟು.
ಓಕೆ.
ಈಶಾ ಬಂದ್ಬಿಟ್ಟು ಸೋಫಾ ಮೇಲೆ ಮಲ್ಕೊಂಡಿದ್ದಾನೆ, ಓಕೆನಾ? ನಾವಲ್ಲಿ ಮನೆ ಹತ್ತತ್ರ ಹೋಗ್ತಿದ್ದಂಗೆ ಸೆನ್ಸ್ ಮಾಡ್ತಾನೆ, ಇಳಿದ್ ಬರ್ತಾನೆ.
ಹ್ಞೂ
ಅಲ್ಲಿ ಇದು ಬಾಲ್ಕನಿ ಇದೆಯಲ್ಲ, ಫ್ರೆಂಚ್ ಡೋರು, ಅಲ್ಲಿ ನೋಡೋದಿಕ್ಕೆ.
ಹ್ಞೂ
ಇಲ್ಲೋಡು ಇಲ್ಲೋಡು ಇಲ್ಲೋಡು, ನೋಡಲ್ಲಿ ಅಲ್ಲೋಡಲ್ಲಿ ಅಲ್ಲೋಡಲ್ಲಿ.
ಅಲ್ಲಿ ಆಲ್ರೆಡಿ ಸೆನ್ಸ್ ಆಗ್ತಾ ಇದೆ. ಸಿ, ಹತ್ತತ್ರ ಬಂದಿದ್ದೀವಿ. ಆದರೆ ಅಲ್ಲಿ ನೋಡಿ, ಅದು ತೋರಿಸ್ತೀನಿ. ಇನ್ನೂ ದೂರದಲ್ಲೇ ಇದ್ದೀವಿ. ಓಕೆ,
ನಾನು ನಿಜವಾಗ್ಲೂ ಇದು ಮಿರಾಕಲ್ ಅಂತ
ಇರಿ ಇರಿ, ಇನ್ನು ಅಪಾರ್ಟ್ಮೆಂಟ್ ಅಲ್ಲಿದೆ, ನಾವು ಇಲ್ಲಿದ್ದೀವಿ. ಬಟ್ ಆಲ್ರೆಡಿ ಅವ್ನಿಗೆ ಸೆನ್ಸ್ ಆಗ್ತಾ ಇದೆ ನೋಡಿ. ಸೌಂಡ್ ಚಾನ್ಸ್ ಎಲ್ಲ ಕೇಳೋಕ್ಕೆ, ಬಟ್ ಅವ್ನಿಗೆ ಸೆನ್ಸ್ ಸೆನ್ಸ್ ಆಗುತ್ತೆ.
ಅಯ್ಯಪ್ಪ, ಹೆಂಗೆ ಅಲ್ಲಾಡ್ತಾಯಿತ್ತು. ಆನ್ ಮಾಡಿ, ಅವ್ನು ನಮ್ಮದೇ ಕಾರ್ ಅಂತ ಗೊತ್ತು. ಅಲ್ಲಿ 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 ಬಂದ,
ಇದು ಬಂದ ಬಂದ ಬಾಯ್.
ಹ್ಞೂ
ಅಲ್ಲಿ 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 ಹೋಗ್ತಾವನೆ.
ಹ್ಞೂ
ಓ, ನಮ್ಮ ಅಪ್ಪ ಅಮ್ಮ ಬಂದರು ಹ್ಮ್ ಅಂತ
ಹ್ಞೂ ಓ ಇರಿ ಇರಿ,
ಆಯ್ತು, ಒಳಗೆ ಬಂದ ನೋಡಕ್ಕೆ. ಹ್ಮ್.
ಅಲ್ಲಿ ನೋಡ್ತಾವನೆ.
ಬಂದ್ರು.
ಇನ್ನೊಂದ್ಸತಿ ಯಾರು ನೋಡಿದೀವಿ ಬಾಬಾ, ನೋಡೋಣ ಏನ್ ರಿಯಾಕ್ಟ್ ಮಾಡ್ತಾನಂತ.
ಒಳಗಡೆ ಬರ್ತಾನೆ ಅನ್ಸುತ್ತೆ ಆಚೆ.
ಅಲ್ಲಿ
ಹ್ಮ್.
ಇರಿ ಇರಿ, ಈ ನಿಮಿಷ, ಈ ಇನ್ನೊಂದು ಸಿ ಸಿ ಟಿ ವಿ ಹಾಕ್ತೀನಿ ನೋಡಿ. ಹೆಂಗೆ ಗೊತ್ತಾಯ್ತು ಅವನಿಗೆ.
ಇಲ್ಲಿ ಅಮ್ಮ,
ಕಾಣಿಸ್ತೈತೆ.
ಯಶು ಪುಟ್ಟಿ, ಯಶು ಪುಟ್ಟಿ, ಅಮ್ಮ.
ಕುಣಿತಾವನೆ ಕುಣಿತಾವನೆ. ಓಕೆ ಡಾರ್ಲಿಂಗ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಬನ್ನಿ.